ನನ್ನ ಸ್ವಾಭಿಮಾನಿ ಮಂಡ್ಯ ಮಹಾ ಜನತೆಗೆ sumalatha ambareesh ಮಾಡುವ ವಿನಮ್ರ ನಮಸ್ಕಾರಗಳು. ಹಾಗೆ ವೇದಿಕೆನಂದ ಮಹಾಸ್ವಾಮೀಜಿಯವರು ಮತ್ತು ಶ್ರೀ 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 ಪುರುಷೋತ್ತಮಾನಂದನಾಥ ಸ್ವಾಮೀಜಿ ಅವರಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿ ಅವರ ಬಗ್ಗೆ ಮಾತನಾಡೋದಾದರೆ ತುಂಬ ಸಂತೋಷ ಮತ್ತು ಹೆಮ್ಮೆ ಕೊಡುವಂಥ ವಿಷಯ ನನಗೆ. ತುಂಬಾನೇ ನೆನಪುಗಳು. ಅವರು ambareesh ಅವರೊಂದಿಗೆ ತುಂಬ ಒಂದು ಆತ್ಮೀಯವಾದ ಒಂದು ಒಡನಾಟವಿತ್ತು. ambareesh ಅವರಿಗೂ ಅಪಾರವಾದ ಪ್ರೀತಿ, ಗೌರವ ಅವ್ರ ಬಗ್ಗೆ ಇತ್ತು. ಸುಮಾರೊಂದು ಮೂವತ್ತು ವರ್ಷಗಳ ಹಿಂದೆ ನಡೆದಂಥ ಒಂದು ಬೃಹತ್ ರ್ಯಾಲಿಯಲ್ಲಿ ಕಬ್ಬನ್ ಪಾರ್ಕಲ್ಲಿ ನನಗೆ ಅದೊಂದು ಸಣ್ಣದಾಗಿ ನೆನಪಿದೆ. ಆಗಷ್ಟೇ ನಮ್ಮ ಮದುವೆ ಆಗಿತ್ತು. ಆ ಸಮಯದಲ್ಲಿ ಒಕ್ಕಲಿಗರ ಒಂದು ಬೃಹತ್ ರ್ಯಾಲಿ ಬೆಂಗಳೂರಿನ ಕಬ್ಬನ್ ಪಾರ್ಕಲ್ಲಿ ನಡೆದಾಗ ಸ್ವಾಮೀಜಿಯವರು ambareesh ಅವರನ್ನೇ ಅದರ ಒಂದು ನೇತೃತ್ವ ವಹಿಸಿ ಇದನ್ನು ನಡೆಸ್ಕೊಡ್ಬೇಕು ಅನ್ನುವಂಥ ಒಂದು ಜವಾಬ್ದಾರಿಯನ್ನ ambareesh ಅವರಿಗೆ ಕೊಟ್ಟಿದ್ರು. ಅಷ್ಟೇ ಒಂದು ವಿಶ್ವಾಸ ambareesh ಅವ್ರ ಬಗ್ಗೆ ಅವ್ರಿಗಿತ್ತು. ಸ್ವಾಮೀಜಿಯವರು ನಮ್ಮ ಮಗ ಅಭಿಷೇಕ್ ಅವರ ಒಂದನೆಯ ಹುಟ್ಟುಹಬ್ಬಕ್ಕೆ ಸ್ವತಃ ಮನೆಗೆ ಬಂದು ಆಶೀರ್ವಾದ ಮಾಡಿದಂಥ ಒಂದು ಸೌಭಾಗ್ಯವನ್ನ ನಮಗೆ ಕಲ್ಪಿಸ್ಕೊಟ್ರು. ಅಷ್ಟೇ ಅಲ್ಲ, ambareesh ಅವರ ಷಷ್ಠಿ ಪೂರ್ತಿ ಷಷ್ಠಿ ಪೂರ್ತಿಯ ದಿನವೂ ಅವರೇ ಮನೆಗೆ ಬಂದು ಒಂದು ವಿಶೇಷ ಪೂಜೆಯನ್ನು ಅವರು ಸ್ವೀಕರಿಸಿ ನಮಗೆ ಆಶೀರ್ವಾದ ಮಾಡಿದಂಥವ್ರು. ನನ್ನ ಮಗ ಅಭಿಷೇಕನು ಹತ್ತು ವರ್ಷಗಳು, ಅಂದರೆ ಫಸ್ಟ್ ಸ್ಟ್ಯಾಂಡರ್ಡಿಂದ ಹತ್ತನೇ ತರಗತಿವರೆಗೂ ಆದಿಚುಂಚನಗಿರಿಯ ಸಂಸ್ಥೆ B G S international school Kumbalagodu ಅಲ್ಲೇ ಓದಿದ್ದು. ಇದು ambareesh ಅವರಿಗೆ ಸ್ವತಃ ಸ್ವಾಮೀಜಿನೇ ಹೇಳಿದ್ದು, ನಮ್ಮ ಒಂದು ಸ್ಕೂಲೇ ಇದ್ದಾಗ ನಿನ್ನ ಮಗನ್ನ ನೀವು ಬೇರೆ ಎಲ್ಲೂ ಕಳಿಸ್ಕೊಡುದು, ನಮ್ಮ ಸ್ಕೂಲ್ಗೆ ಅವ್ರು ಬರಬೇಕು ಅನ್ನುವಂಥ ಮಾತನ್ನ ಹೇಳಿದ್ದು ಆವತ್ತು.
Ambareesh ಅವರು ಸ್ವಾಮಿ ಸ್ವ ನಿರ್ಮಲಾನಂದ ಸ್ವಾಮೀಜಿ ಅವ್ರಿಗೆ ಚೆನ್ನಾಗಿ ಗೊತ್ತು ಅವರ ಶೈಲಿ, ಅವ್ರು ಮಾತಾಡೋದು ಶೈಲಿ. ಅವರು ಆಗ್ಲೂ ಇಲ್ಲ ಸ್ವಾಮೀಜಿ, ನನ್ನ ಮಗನ್ನ ಅಷ್ಟು ದೂರ ನಾನು ಕಳಿಸೋದ, ಅಲ್ಲಿ ಆವತ್ತಿನ ಕಾಲದ ರೋಡುಗಳು ಅದು ಇದು ಅಷ್ಟು ಸರಿ ಇರಲಿಲ್ಲ, ಒಂದು ಗಂಟೆ ಆಗತ್ತೆ ಅನ್ನೋಂಥ ಮಾತಿಗೆ ಸ್ವಾಮೀಜಿ ಒಂದೇ ಮಾತು ಹೇಳಿದ್ರು, ನಿಮ್ಮ ಮನೆಗೆ ನಮ್ಮ ಸ್ಕೂಲ್ ಬಸ್ ಬರುತ್ತೆ, ಅಭಿಷೇಕ್ನ ಅಲ್ಲಿಂದ ಕರ್ಕೊಂಡೋಗಿ ನಮ್ಮ ಸ್ಕೂಲ್ಗೆ ಅವರು ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡ್ಬಂದು ಬಿಡ್ತಾರೆ ಅಂತ. ಅಂತ ಒಂದು ಅಭಿಮಾನ ಪ್ರೀತಿ ಎಂದೆಂದಿಗೂ ನಾವು ಮರೆಯೋಕ್ಕಾಗಲ್ಲ. ಅಷ್ಟೊಂದು ಗೌರವ, ಅಷ್ಟೊಂದು ಆ, ಒಂದು ಪೂಜ್ಯ ಒಂದು ಭಾವನೆ ನಮ್ಮೆಲ್ಲರಲ್ಲೂ ಇದೆ. ಅದೇ ರೀತಿ ಅದನ್ನ ಆ, ಮುಂದುವರಿಸ್ಕೊಂಡು ಹೋಗೋ ಒಂದು ನಿಟ್ಟಿನಲ್ಲಿ ನಮ್ಮ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿ ಅವರನ್ನು ಹಲವಾರು ಸಾಮಾಜಿಕ ಅಥವಾ ಒಂದು ಶಾಲೆಗಳಿರ್ಬೋದು, ಹಾಸ್ಪಿಟಲ್ಸ್ ಇರ್ಬೋದು, ಸಮಾಜಕ್ಕೆ ಯಾವ ರೀತಿ ಕೊಡುಗೆಯನ್ನು ಕೊಡಬಹುದು ಅಥವಾ ಸಮುದಾಯಕ್ಕೆ ಯಾವ ರೀತಿ ಮಾದರಿ ಮಾರ್ಗದರ್ಶನ ನೀಡಬಹುದು ಅನ್ನೋದನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇರೋದು ನಿಜಕ್ಕೂ ನಮ್ಮೆಲ್ಲರಿಗೂ ಹೆಮ್ಮೆಯ ಒಂದು ವಿಷಯವಾಗಿದೆ. ಇವತ್ತಿನ ದಿನ ಆ ಆ ಒಂದು ಕೋವಿಡ್ ಅನ್ನೋ ಒಂದು ಸಂದರ್ಭ ಬಂದಾಗ ಆ ಆದಿಚುಂಚನಗಿರಿಯ ಸಂಸ್ಥೆ ಯಾವ ರೀತಿ ಸ್ಪಂದಿಸಿ ಜನಕ್ಕೆ ಯಾವ ರೀತಿ ಅವರ ಸೇವೆಯನ್ನ ಆ, ಮಾಡಿದ್ರು ಅನ್ನೋದು ನಮ್ಮ ಕಣ್ಮುಂದೆ ಇದೆ. ಆ ಒಂದು ಟೈಮಲ್ಲಿ ನನ್ನದೇ ಒಂದು ಅಳಿಲು ಸೇವೆ ನನ್ನ ಕೈಲೂ ಆಗಿತ್ತು ಅನ್ನೋ ಒಂದು ಒಂದು ಸಣ್ಣ ಸಂತೋಷ ನನಗಿದೆ. ಆ, ಅಲ್ಲಿ ಆಕ್ಸಿಜನ್ ಕಾನ್ಸಂಟ್ರೇಟರ್ನ ಆ ಒಂದು ಸಮಯದಲ್ಲಿ ಕೊಡೋಕ್ಕೆ ಒಂದು ಪ್ರಯತ್ನ ಮಾಡಿದ್ವಿ, ಅದನ್ನ ಅದಾಯಿತು. ಈವಾಗಷ್ಟೇ ಅಲ್ಲಿ ಒಂದು ಬ್ರೈಲ್ ಸೆಂಟರ್ ಅನ್ನೋ ಒಂದು ಅಗತ್ಯ ಇದೆ ಅಂತ ಗೊತ್ತಾದ ಮೇಲೆ ನಮ್ಮ ಸಂಸದರ ಅನುದಾನದ ಅಡಿ ಒಂದು ಹತ್ತು ಲಕ್ಷ ನಾನು ಕೊಟ್ಟು ಈಗ ಬ್ರೈಲ್ ಸೆಂಟರ್ಗೆ ಈಗ ಇನ್ನೇನು ಅದನ್ನು ಒಂದು ಚಾಲನೆ ಕೊಡುವಂತ ಒಂದು ಸಂದರ್ಭ ಬರ್ತಾ ಇದೆ ಅಂತ ಹೇಳೋಕೆ ಈ ಸಂದರ್ಭದಲ್ಲಿ ತುಂಬಾ ತುಂಬಾ ನನಗೆ ಖುಷಿ ಆಗ್ತಾ ಇದೆ. ಆದಿಚುಂಚನಗಿರಿ ಸಂಸ್ಥೆ, ಆದಿಚುಂಚನಗಿರಿ ಮಠಾಧೀಶ್ವರರ ಒಂದು ಆಶೀರ್ವಾದ, ಒಂದು ಮಾರ್ಗದರ್ಶನ ಎಂದೆಂದಿಗೂ ನಮ್ಮಲ್ಲಿ ಇರಲಿ ಅಂತ ನಾನು ಯಾವತ್ತೂ ಕೇಳ್ಕೊತೀನಿ. ಈ ದಿನ ಸನ್ಮಾನಕ್ಕೆ ಆ ಭಾಜನರಾಗ್ತಿರುವ doctor C N Manjunath, Padmashri doctor C N Manjunath ಅವರ ಕುರಿತು ನನ್ನ ಅನಿಸಿಕೆಗಳನ್ನ ಹೇಳಲೇಬೇಕು. ಯಾಕೆಂದ್ರೆ ಮತ್ತೆ ನಾನು ಹೇಳಬೇಕು ಅಂದ್ರೆ ambareesh ಅವ್ರಿಗೆ ಅವ್ರ ಬಗ್ಗೆ ಅಪಾರವಾದ ಒಂದು ಪ್ರೀತಿ, ಒಂದು ಆತ್ಮೀಯವಾದ ಒಂದು ನಂಟು. ನಮಗೂನು ಅಷ್ಟೇ ತುಂಬಾ ಸರಳ ಅವರು. ಅವ್ರ ಬಗ್ಗೆ ಎಲ್ಲರೂ ಎಷ್ಟು ಗೌರವ ಇಟ್ಕೊಂಡಿದ್ದಾರೆ. ಎಷ್ಟು ಒಂದು ಅಂದ್ರೆ ಡಾಕ್ಟರ್ಸ್ ಅಂದ್ರೆ ನಾವು ಕೋವಿಡ್ ಟೈಮಲ್ಲಿ ನೋಡಿದ್ದು ನಮ್ಗೆ ಒಂಥರ ದೇವರಿದ್ದ ಹಾಗೆ ಬಂದು ಎಲ್ಲರದ ಆ ರೀತಿ ನಾವು ಕಂಡಿದ್ದು ಡಾಕ್ಟರ್ಸ್ನ. ಬಟ್ ಮಂಜುನಾಥ್ ಅವರ ಸೇವೆಯನ್ನ ನೀವು ನೋಡಿದ್ರೆ ಅವ್ರು ಬರೀ ಕೋವಿಡ್ ಟೈಮಲ್ಲಲ್ಲ, ಒಂದು ಗವರ್ಮೆಂಟ್ ಹಾಸ್ಪಿಟಲ್ನ ತಗೊಂಡು ಯಾವ ರೀತಿ ಅವರ ಅದರಲ್ಲಿ ಸುಧಾರಣೆ ತಂದು ಯಾವುದೇ ಒಂದು ಪ್ರೈವೇಟ್ ಹಾಸ್ಪಿಟಲ್ ಅಥವಾ ಇವಾಗ ನಾವು ನೋಡ್ತಿದ್ದೀವಿ ಲಕ್ಸುರಿ ಹಾಸ್ಪಿಟಲ್ಸ್ ಅಂತಾನೆ ಕರಿತೀವಿ, ಬಟ್ ಅದು ಯಾವುದಕ್ಕೂ ಕಡಿಮೆ ಇಲ್ದೇನೆ ಅಷ್ಟೊಂದು ಒಳ್ಳೆ ಒಂದು ನಿಸ್ವಾರ್ಥ ಸೇವೆಯನ್ನ ಮಾಡಿಕೊಂಡು ಬಂದಿದ್ದಾರೆ ಅಂದ್ರೆ ಅದು ಡಾಕ್ಟರ್ ಮಂಜುನಾಥ್ ಅವರು. ನಿಜಕ್ಕೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನ ನಾನು ಸಲ್ಲಿಸಬೇಕು. ಆ ಅವರ ಒಂದು ಅವಧಿ ಆ, ಅದು ಇನ್ನೇನು ಆಗ್ತಾ ಬಂತು ಅಂದಮೇಲೆ ಎಲ್ರಿಗೂ ಎಷ್ಟು ಬೇಸರ ಆಯ್ತು ಅಂದ್ರೆ ಅದನ್ನ ಪದೇ ಪದೇ ಅವರು ಅದನ್ನ ಎಕ್ಸ್ಟೆಂಡ್ ಮಾಡ್ಕೊಂಡೇ ಬರ್ತಾ ಇದ್ರು ಸರ್ಕಾರನು. ಯಾಕೆಂದ್ರೆ ಅವರ ಸೇವೆಯನ್ನ ಗುರುತಿಸಿ ಆ ರೀತಿ ಒಂದು ಅವರು ಮಾಡ್ಕೊಂಡು ಒಂದು ಎಕ್ಸಾಂಪಲ್ ಇದೆಯಲ್ಲ, ಅದು ಇವಾಗ ಬರ್ತಿರೋ ಎಲ್ಲ ಒಂದು ವೈದ್ಯರಿಗೂ ಡಾಕ್ಟರ್ಸ್ಗೂ ಅದು ಒಂದು ಮಾದರಿ ಆಗ್ಬೇಕು, ಸ್ಫೂರ್ತಿ ಆಗ್ಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ಆ ದೇವರು ನಿಮ್ಗೆ ಹೆಚ್ಚಿನ ಇನ್ನಷ್ಟು ಆರೋಗ್ಯ, ಐಶ್ವರ್ಯ, ಶಕ್ತಿಯನ್ನ ಕೊಡಲಿ, ಜನಸೇವೆ ಮಾಡ ಮಾಡಲು ಒಂದು ಶಕ್ತಿಯನ್ನ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಈ ಒಂದು ದಿನ ಇಲ್ಲಿ ನನ್ನನ್ನು ಆಹ್ವಾನಿಸಿ ನಿಮ್ಮೊಂದಿಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿದ್ದು ನಮ್ಮ ಒಕ್ಕಲಿಗರ ಸಂಘ ಸೇವಾ ಟ್ರಸ್ಟ್ ಇರಲಿ, ಒಕ್ಕಲಿ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಎಲ್ಲ ಸದಸ್ಯರಿಗೂ ಪದಾಧಿಕಾರಿಗಳಿಗೂ ನನಗೆ ನನ್ನ ವತಿಯಿಂದ ನಾನು ಧನ್ಯವಾದಗಳನ್ನು ಹೇಳೋಕೆ ಇಷ್ಟಪಡ್ತೀನಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ambareesh ಅವರು ಎಲ್ರಿಗೂ ಒಂದು ಆತ್ಮೀಯತೆ, ಎಲ್ರಿಗೂ ಒಂದು ಸ್ನೇಹಿತ ಅಂತ ಅನ್ನಿಸ್ಕೊಂಡವರು. ಯಾವತ್ತೂ ಅವರು ಯಾವ ಒಂದು ಪಕ್ಷದಲ್ಲಿ ಇದ್ರೂ ಎಲ್ಲರ ಜೊತೆಲಿ ಅವರ ಒಡನಾಟ ಹೇಗ್ ಏನಿತ್ತು ಅನ್ನೋದು ಮಂಡ್ಯದಲ್ಲಿ ಎಸ್ಪೆಷಲಿ ಎಲ್ರಿಗೂ ಗೊತ್ತಿರೋ ಅಂತ ವಿಚಾರ. ಅವರು ಅಜಾತ ಶತ್ರು ಅಂತಾನೆ ಕರ್ಸ್ಕೊಂಡವರು. ಅವ್ರಿಗೆ ಜಾತ್ಯತೀತ ಅಂತೀರಾ ಅಥವಾ ಪಕ್ಷಾತೀತ ಅಂತ ಅಂತೀರಾ ಅಥವಾ ಎಲ್ಲರನ್ನೂ ಪ್ರೀತಿಸೋ ಒಂದು ಗುಣ ಇಟ್ಕೊಂಡು ಇದ್ರು. ಅದೇ ಟೈಮಲ್ಲಿ ಸಮುದಾಯದ ಬಗ್ಗೆ ತುಂಬ ತುಂಬ ಹೆಮ್ಮೆ, ತುಂಬ ಪ್ರೀತಿ, ತುಂಬ ಅಭಿಮಾನ, ವಿಶ್ವಾಸ ಅವರಿಗಿತ್ತು. ಈ ನಮ್ಮ ಸಮುದಾಯದ ಹೆಮ್ಮೆಯ ಪುತ್ರನಾಗಿದ್ರು ambareesh ಅಂದ್ರೆ ಅದು ಸುಳ್ಳಾಗಲ್ಲ.
ನನಗೂ ನಿಮ್ಮ ಮನದಲ್ಲಿ ಒಂದು ಸ್ಥಾನ, ಮಾನ, ಗೌರವ, ಪ್ರೀತಿ ಕೊಟ್ಟಿದ್ದು ನಾನು ಎಂದೆಂದಿಗೂ ಮರೆಯಲ್ಲ. ಎಂದೆಂದಿಗೂ ನಿಮ್ಮ ಸೇವೆ ಮಾಡಲು, ನಿಮ್ಮ ಋಣ ತೀರಿಸ್ಕೊಳ್ಳಲು ನಾನು ಎಂದೆಂದಿಗೂ ಸಿದ್ಧಳಾಗಿರ್ತೀನಿ, ಬದ್ಧಳಾಗಿರ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಂಡ್ಯ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.